ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವು, ಹಾಗೆ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದರ ಕಂಪನಿಯ ಹೆಸರು ನೋಡಬಹುದು, ಎನ್ವಿರೋ ಇನ್ಫ್ರಾ ಎಂಜಿನಿಯರಿಂಗ್ ಲಿಮಿಟೆಡ್ ಅಥವಾ ಎಂಜಿನಿಯರ್ಸ್ ಲಿಮಿಟೆಡ್ ಅಂತ. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಹೆಸರಲ್ಲೇ ಇದೆ ಇನ್ಫ್ರಾ ಎಂಜಿನಿಯರ್ಸ್ ಅಂತ. ಎರಡ್ ಸಾವಿರದ ಒಂಬತ್ತರಲ್ಲಿ ಶುರುವಾಗಿರುವಂತಹ ಕಂಪನಿ ನೋಡೋದು. Company is engaged in the design, construction, operation and maintenance of water and waste water treatment plants and water supply project for government agencies, entities. ಅಂದ್ರೆ ವಾಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಖಂಡಿತ ನಾನು ಈಗಾಗಲೇ ವಾಟರ್ ಸೆಗ್ಮೆಂಟ್ ನ ಬಗ್ಗೆ ಈ ಹಿಂದೆ ಎರಡು ಮೂರು ಸಲ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಇಲ್ಲಿ ಗ್ರೋತ್ ಗೆ ಅವಕಾಶ ಇದೆ ಅಂತ. ಸೊ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು ಜೊತೆಗೆ ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್ ಅನ್ನು ಕೂಡ ಕಂಪನಿ ಡೆವಲಪ್ ಮಾಡುತ್ತೆ. ಇದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್. ಮುಂದಿನ ದಿನಗಳಲ್ಲಿ ವಾಟರ್ ಕ್ರೈಸಿಸ್ ಜಾಸ್ತಿ ಆದ್ರೆ ಅಂತ ಸಂದರ್ಭದಲ್ಲಿ ವೇಸ್ಟ್ ವಾಟರ್ ಟ್ರೀಟ್ಮೆಂಟ್ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಹಾಗಾಗಿ ಪೊಟೆನ್ಶಿಯಲ್ ಅಂತೂ ಇದೆ ಈ ಸೆಕ್ಟರ್. ಇನ್ನು ಮುಂದುವರಿಯೋದಾದ್ರೆ, waste water treatment plants include sewage treatment plants, ಹಾಗೆ sewerage schemes and common effluent treatment plants, while W S S Ps include water treatment plants along with pumping stations and the laying of pipelines for water supply. Totally water and waste water treatment segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನು ನೋಡೋದಾದ್ರೆ, in house design, engineering and execution team. Company design, engineering ಎಲ್ಲಾನು ಕೂಡ ಇನ್ ಹೌಸ್ ಮಾಡುತ್ತೆ, ಅಂದ್ರೆ ಸ್ವತಃ ಕಂಪನಿನೇ ಮಾಡ್ತಾ ಇದೆ. ಹಾಗೆ growing presence in existing regions with new projects. New project ಗಳ ಮೂಲಕ ತನ್ನ ಎಕ್ಸಿಸ್ಟೆನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಇದೆ, ಪ್ರೆಸೆನ್ಸ್ ಗ್ರೋ ಆಗ್ತಾ ಇದೆ. ಹಾಗೆ diversified order book of projects across India. So across India ಕಂಪನಿಗೆ ಪ್ರಾಜೆಕ್ಟ್ಸ್ ಇದೆ. In house execution capability with on time delivery, ಇದನ್ನು ಕೂಡ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ. ನಂತರ use of advanced technologies in the construction and installation of waste water treatment plants. So advanced technologies ಅನ್ನ ಬಳಸ್ತಾ ಇದೆ. ಹಾಗೆ experienced promoters and senior management team, consistent financial performance. ಇದಷ್ಟನ್ನು company ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಿದೆ. ಟೋಟಲ್ ನೋಡಬಹುದು, ಕಂಪನಿ ನೂರ ಎಂಬತ್ತು ಎಂಜಿನಿಯರ್ಸ್ ಅನ್ನ ಹೊಂದಿದೆ. ಹಾಗೆ external consultants and industry experts ಅನ್ನು ಕೂಡ ಕಂಪನಿ ಹೊಂದಿದೆ. ಕಂಪನಿಯ ಬಗ್ಗೆ ನಾವು ನೋಡೋದಾದ್ರೆ ಖಂಡಿತ ಚೆನ್ನಾಗಿದೆ. ಯಾಕಂದ್ರೆ ಈ ಸೆಕ್ಟರ್ ಏನಿದೆ, ಗ್ರೋತ್ ಗೆ ಅವಕಾಶ ಇರುವಂತ ಸೆಕ್ಟರ್ ಆಗಿದೆ. ಆ ಒಂದು ಅಡ್ವಾಂಟೇಜ್ ಇದೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನಾವು ನೋಡೋದಾದ್ರೆ, ತ್ರೀ ಇಯರ್ಸ್ ಡೇಟಾ ಕೊಟ್ಟಿದ್ದಾರೆ. ಇದು ಜಸ್ಟ್ ತ್ರೀ ಮಂತ್ಸ್ ಡೇಟಾ ಅಷ್ಟೇ. ಹಾಗಾಗಿ ನಾವು ಇದನ್ನ ಕಾನ್ಸಂಟ್ರೇಟ್ ಮಾಡೋಣ, ಈ ಮೂರು ಕಾಲಮ್ ಅನ್ನು. ಕಂಪನಿಯ ರೆವೆನ್ಯೂ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇನ್ನೂರ ಇಪ್ಪತ್ತೈದರಿಂದ ಶುರುವಾಗಿ ಮುನ್ನೂರ ನಲವತ್ತೊಂದು, ಈಗ ಏಳ್ನೂರ ನಲವತ್ತೆಂಟಕ್ಕೆ ಬಂದಿದೆ. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ರೆವೆನ್ಯೂ ಹೆಚ್ಚಾಗ್ತಿದೆ. ಪ್ರಾಫಿಟ್ ಗೆ ಬರೋದಾದ್ರೆ ಪ್ಯಾಟ್ ಮೂವತ್ನಾಲ್ಕು, ಐವತ್ನಾಲ್ಕು, ನೂರ ಹತ್ತು. ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಕೂಡ ಕಂಪನಿ ಗಳಿಸ್ತಾ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ರಿಸರ್ವ್ಸ್ ಒಳ್ಳೆ ಪ್ರಮಾಣದಲ್ಲಿದೆ, ಗ್ರೋ ಆಗ್ತಾ ಇದೆ ರಿಸರ್ವ್ಸ್ ಕೂಡ.
ಬಾರೋಯಿಂಗ್ ಕೂಡ ಇದೆ, ಅದು ಕೂಡ ಗ್ರೋ ಆಗಿದೆ ಇನ್ನೂರ ಮೂವತ್ಮೂರು ಕೋಟಿ. ಹಾಗೆ ಈಗ ನೋಡೋದಾದ್ರೆ ಮುನ್ನೂರ ಐದು ಕೋಟಿ ಸಾಲ ಇದೆ ಕಂಪನಿಯಲ್ಲಿ. ಕಂಪನಿಯ ಫೈನಾನ್ಷಿಯಲ್ಸ್ ಓಕೆ, ಡೀಸೆಂಟ್ ಇದೆ, ಬಟ್ ಸ್ವಲ್ಪ ಸಾಲ ಇದೆ, ಅದೊಂದು ನಾವಿಲ್ಲಿ ಅಬ್ಸರ್ವ್ ಮಾಡಬಹುದಾಗಿದೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ಐನೂರ ತೊಂಬತ್ತೇಳು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಕಂಪನಿ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗುತ್ತೆ, ತುಂಬಾ ದೊಡ್ಡ ಕಂಪನಿ ಏನಲ್ಲ. ಇನ್ನು ಅಬ್ಜೆಕ್ಟ್ಸ್ ಆಫ್ the issue, ಯಾವ ಉದ್ದೇಶಕ್ಕೆ ಕಂಪನಿ I P O ತರ್ತಿದೆ ಅಂತ ನೋಡಿದ್ರೆ to meet the working capital requirements, working capital requirements ಅನ್ನ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳ್ತಿದೆ. Infusion of funds and in our subsidiary E I E L Mathura Infra Engineers Private Limited to build sixty M L D S T P under project titled Mathura Sewerage Scheme. So ಮಥುರಾದಲ್ಲಿ project ಅನ್ನ ಡೆವಲಪ್ ಮಾಡ್ತಿದೆ, ಅದಕ್ಕೆ ಫಂಡ್ಸ್ ನ ಅವಶ್ಯಕತೆ ಇದೆ ಇನ್ಫ್ಯೂಸ್ ಮಾಡ್ಲಿಕ್ಕೆ ಅಂತ ಹೇಳ್ತಿದೆ. ನಂತರ repayment and prepayment, company borrowings ಏನಿದೆ ಅದನ್ನ ರೀಪೇ ಅಥವಾ ಪ್ರೀಪೇ ಮಾಡೋಕೆ ಅಂತ ಹೇಳಿದೆ. ಹಾಗೆ funding inorganic growth through unidentified acquisition and general corporate purposes. Inorganic growth ಅಂದ್ರೆ ಈ ವಾಟರ್ ಸೆಗ್ಮೆಂಟ್ ಅನ್ನ ಹೊರತುಪಡಿಸಿ ಬೇರೆ ಸೆಗ್ಮೆಂಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು, ಆ ಅವಕಾಶಗಳನ್ನು ಕೂಡ ಕಂಪನಿ ನೋಡ್ತಾ ಇದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ I P O ಅನ್ನ ತರ್ತಾ ಇದೆ, ಅದನ್ನ ನಾವಿಲ್ಲಿ ನೋಡಬಹುದು. ಇನ್ನು I P O details ಗೆ ಬಂದ್ರೆ ನವೆಂಬರ್ ಇಪ್ಪತ್ತೆರಡು ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, ನವೆಂಬರ್ ಇಪ್ಪತ್ತಾರಕ್ಕೆ ಕ್ಲೋಸ್ ಆಗುತ್ತೆ. Face value ten rupees per share ಇದೆ. ಪ್ರೈಸ್ ಬ್ಯಾಂಡ್ ನೂರ ನಲವತ್ತರಿಂದ ನೂರ ನಲವತ್ತೆಂಟು ರೂಪಾಯಿ ಇದೆ. ಲಾಟ್ ಸೈಜ್ ಬಂದು ನೂರ ಒಂದು ಶೇರ್ಸ್ ಗಳಾಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಆರ್ನೂರ ಐವತ್ತು ಕೋಟಿ ಆಗಿದೆ. ಫ್ರೆಶ್ ಇಶ್ಯೂ ಅದರಲ್ಲಿ ಐನೂರ ಎಪ್ಪತ್ತೆರಡು ಕೋಟಿ, ಓ ಎಫ್ ಎಸ್ ಅರೌಂಡ್ ಎಪ್ಪತ್ತೆಂಟು ಕೋಟಿ ಇರುತ್ತೆ. ಹಾಗೆ ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, rupees thirteen per share. Book built issue ಆಗಿರುತ್ತೆ. N S C B S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ ಗೆ ಬಂದ್ರೆ Q I B portion fifty percent reservation ಇದೆ, ರಿಟೇಲ್ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದೆ, ಎಚ್ ಎನ್ I ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ರಿಸರ್ವೇಶನ್ ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನಾವು ನೋಡೋದಾದ್ರೆ ಫ್ರೈಡೆ ನವೆಂಬರ್ ಟ್ವೆಂಟಿ ಟೂ ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ. Tuesday November twenty six close ಆಗುತ್ತೆ. ಅಲಾಟ್ಮೆಂಟ್ ಟ್ವೆಂಟಿ ಸೆವೆಂತ್ ಇರುತ್ತೆ. ರೀಫಂಡ್ಸ್ ಟ್ವೆಂಟಿ ಸೆವೆಂತ್ ಇಂದ ಶುರು ಆಗುತ್ತೆ. ಅಲಾಟ್ ಆಗದೆ ಇರೋರ್ಗೆ, ಅಲಾಟ್ ಆದವ್ರಿಗೆ ಇಪ್ಪತ್ತೆಂಟನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಲಿಸ್ಟಿಂಗ್ ಡೇಟ್ ಬಂದು ಇಪ್ಪತ್ತೊಂಬತ್ತು ನವೆಂಬರ್ ಇರುತ್ತೆ. ಅಂದ್ರೆ ಈ ಶುಕ್ರವಾರ ಇವತ್ತು ಓಪನ್ ಆಗ್ತಿದೆ, ನೆಕ್ಸ್ಟ್ ಶುಕ್ರವಾರ ಲಿಸ್ಟಿಂಗ್ ಡೇಟ್ ಇರುತ್ತೆ. ಇನ್ನು ಲಾಟ್ ಸೈಜ್ಗೆ ಬಂದ್ರೆ ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ನೂರ ಒಂದು ಶೇರ್ಸ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ತರ್ಟೀನ್ ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೈನ್ ಪೋರ್ಷನ್ ಅಲ್ಲಿ ಸಾವಿರದ ಮುನ್ನೂರ ಹದಿಮೂರು shares one lakh ninety four thousand three twenty four rupees ಬೇಕಾಗುತ್ತೆ. ಎಸ್ ಎಚ್ ಎನ್ ಅಲ್ಲಿ ಹದಿನಾಲ್ಕರಿಂದ ಅರವತ್ತಾರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಆರ್ ಸಾವಿರದ ಆರ್ನೂರ ಅರವತ್ತಾರು ಶೇರ್ಸ್ ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರದ ಐನೂರ ಅರವತ್ತೆಂಟು ರೂಪಾಯಿ ಬೇಕಾಗುತ್ತೆ. ವಿ ಎಚ್ ಎನ್ ಅಲ್ಲಿ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಆರ್ ಸಾವಿರದ ಏಳ್ನೂರ ಅರವತ್ತೇಳು ಶೇರ್ಸ್ ಹತ್ತು ಲಕ್ಷದ ಒಂದ್ ಸಾವಿರದ ಐನೂರ ಹದಿನಾರು ರುಪೀಸ್ ಬೇಕಾಗುತ್ತೆ. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಿದ್ರೆ ninety three point six percent ಇದೆ. ಪೋಸ್ಟ್ ಇಶ್ಯೂ ಆಮೇಲೆ ಅಪ್ಡೇಟ್ ಆಗುತ್ತೆ. ಇದಿಷ್ಟು ಕಂಪನಿಯ ಬಗ್ಗೆ ಹಾಗೂ ಇಂಪಾರ್ಟೆಂಟ್ ಡೇಟ್ಸ್ ನ ಬಗ್ಗೆ ಮಾಹಿತಿ ಆಯ್ತು. ಓವರ್ ಆಲ್ ನೋಡೋದಾದ್ರೆ ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಒಳ್ಳೆ ಅವಕಾಶವನ್ನು ಹೊಂದಿರುವಂತಹ ಸೆಗ್ಮೆಂಟ್ ಆಗಿದೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಕಂಪನಿನ ಸ್ಟಡಿ ಮಾಡಬಹುದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ. ಇಲ್ಲ ಸ್ವಲ್ಪ ಸೇಫ್ ಆಗಿ ಪ್ಲೇ ಮಾಡಕ್ಕೆ ನೋಡುವಂತವ್ರು ಒಂದ್ ಮೂರ್ ನಾಲ್ಕು ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡಿ ಕೂಡ ಡಿಸಿಷನ್ ತಗೊಳ್ಬಹುದು. ಅದು ಕೂಡ ಒಳ್ಳೆ ಡಿಸಿಷನ್ ಆಗಿರುತ್ತೆ. ಏನು ಶಾರ್ಟ್ ಟರ್ಮ್ಗಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ನೋಡ್ಬೋದು, as of now thirty eight rupees trade ಆಗ್ತಾ ಇದೆ ಗ್ರೇ ಮಾರ್ಕೆಟ್ ಅಲ್ಲಿ. ಅಂದ್ರೆ issue price one forty eight ಇದೆ. ಒನ್ ಏಯ್ಟಿ ಸಿಕ್ಸ್ಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಆಸ್ ಆಫ್ now ಕಾಣ್ತಾ ಇದೆ. Twenty five point six eight percent premium ಇದೆ. ಒಳ್ಳೆ ಪ್ರೀಮಿಯಂ ಆಸ್ ಆಫ್ now ಕಾಣ್ತಾ ಇದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಹಾಗೆ ಪ್ರೀಮಿಯಂ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ ಅಂದ ತಕ್ಷಣ ಟ್ವೆಂಟಿ ಫೈವ್ ಪರ್ಸೆಂಟ್ ಗೆ ಲಿಸ್ಟ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತಪ್ಪಾಗುತ್ತೆ. ಅಷ್ಟಕ್ಕೆ ಆಗ್ಬೋದು, ಅದಕ್ಕಿಂತ ಜಾಸ್ತಿ ಆಗ್ಬೋದು, ಅಥವಾ ಅದಕ್ಕಿಂತ ಕಡಿಮೆ ಕೂಡ ಆಗಬಹುದು. ಆ ಎಲ್ಲ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಯಾಕಂದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ, ಫಿಕ್ಸ್ಡ್ ಅಲ್ಲ. ಬಟ್ ಯೂಶುವಲಿ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಪ್ರೀಮಿಯಂ ಅನ್ನ ನೋಡ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಆಚೆ ಈಚೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ನಮ್ಮ ಟಾರ್ಗೆಟ್ ಏನು? At least twenty five percent. So twenty five percent ಇದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಮಾರ್ಕೆಟ್ ಕಂಡೀಷನ್ ಬದಲಾದ್ರೆ ಪ್ರೀಮಿಯಂ ಅಲ್ಲೂ ಕೂಡ ಬದಲಾವಣೆಗಳಾಗುತ್ತೆ. ಆ ಪಾಯಿಂಟ್ ಕೂಡ ನಿಮಗೆ ಗೊತ್ತಿರಬೇಕು. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ ಕೂಡ. ಹಾಗೆ ಇತ್ತೀಚೆಗೆ ಯಾವ ರೀತಿ ಚೇಂಜ್ ಆಗಿದೆ ಅಂತ ನೋಡಿದ್ರೆ ಡೌನ್ ಆಗಿಲ್ಲ ಎಲ್ಲೂ ಕೂಡ. ಏಯ್ಟೀನ್ತ್ ಇಂದ ಶುರುವಾಗಿದೆ ನೋಡಬಹುದು, ಹದಿನೇಳು, ಇಪ್ಪತ್ತೆರಡು, ಮೂವತ್ತೆರಡು, ಮೂವತ್ತೆಂಟರವರೆಗೂ ಬಂದಿದೆ. ಆಸ್ ಆಫ್ now premium ಚೆನ್ನಾಗಿದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಬಂದಂತ I P ಒಗಳ ಪ್ರೀಮಿಯಂ ಯಾವುದು ಕೂಡ ಈ ರೀತಿ ಇರಲಿಲ್ಲ. Even N T P C green ಕೂಡ ನಾವು ನೋಡ್ತಾ ಇದೀವಿ ಯಾವ ಪ್ರಮಾಣದಲ್ಲಿದೆ ಅಂತ, ಝೀರೋ ಆಗ್ಬಿಟ್ಟಿದೆ ಇವತ್ತು. ಇಂತಹ ಸಂದರ್ಭದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರೀಮಿಯಂ ಅಂತಂದ್ರೆ ಒಳ್ಳೆ ಪ್ರೀಮಿಯಂ ಅಂತಾನೆ ಹೇಳ್ಬೋದು. ಬಟ್ ಇದೇನು ಫಿಕ್ಸ್ಡ್ ಅಲ್ಲ, ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ಚೇಂಜಸ್ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು. ಕಂಪನಿ ಬಗ್ಗೆ ಪ್ರೀಮಿಯಂ ಕೂಡ ಡೀಸೆಂಟ್ ಇದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.